Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಜೀವನದಲ್ಲಿ ಕಷ್ಟಗಳ ಮೇಲ್ ಕಷ್ಟಗಳು ಬರ್ತಾ ಇವೆ ಅಂತಂದಾಗ ಮನೆ ಬಾಗಿಲಿಗೆ ಇದನ್ನ ಕಟ್ಟಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು, ಸೋಲಿರಬಾರ್ದು, ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ನೀವು ಮನೆಯ ಮುಖ್ಯದ್ವಾರದ ತೋರಣವನ್ನ ಕಟ್ಟಿದ್ದೀರಿ ಅಲ್ವಾ? ಹಾಗಿದ್ರೆ ತೋರಣ ಕಟ್ಟಲು ಯಾವ ಎಲೆ ಶುಭ ಅನ್ನೋದು ನಿಮಗ್ ಗೊತ್ತೇ ಇದೆ. ತೋರಣ ಕಟ್ಟೋದಕ್ಕೆ ಮಾವಿನ ಎಲೆ ತುಂಬಾನೇ ಶುಭವಾಗಿದೆ. ನೀವು ಅಶೋಕ ಎಲೆಗಳನ್ನು ಕೂಡ ಬಳಸಬಹುದು. ಮಾರಿಗೋಲ್ಡ್ ಅಥವಾ ಗೊಂಡೆ ಹೂಗಳನ್ನ ಬಳಸಿಯೂ ಕೂಡ ತೋರಣ ಕಟ್ಟಬಹುದು. ಇದನ್ನ ಮಾಡುವಾಗ ಒಂದು ವಿಷಯ ನೆನಪಲ್ಲಿಡಿ, ಕೇವಲ ಮಾವಿನ ಎಲೆಗಳನ್ನ ಮಾತ್ರ ಕಟ್ಟಬೇಡಿ. ಕಟ್ಟೋದಕ್ಕೂ ಮುನ್ನ ಹಳದಿ ಅಥವಾ ಕೆಂಪು ಶ್ರೀಗಂಧದಿಂದ ಮಾವಿನ ಎಲೆಗಳ ಮೇಲೆ ಶುಭ ಲಾಭ ಅಂತ ಬರೆಯೋದಕ್ಕೆ ಮರಿಬೇಡಿ. ಯಾಕಂದ್ರೆ ಇದು ಧನಾತ್ಮಕ ಶಕ್ತಿಯ ಹರಿವನ್ನ ಹೆಚ್ಚಿಸುತ್ತೆ. ಅದರಲ್ಲೂ ಹಬ್ಬದ ದಿನ ಹೀಗೆ ಮಾವಿನ ಎಲೆಯ ಮೇಲೆ ಬರೆದು ತೋರಣ ಕಟ್ಟೋದ್ರಿಂದ ದೇವರ ಕೃಪಾ ಕಟಾಕ್ಷವು ನಿಮ್ಮ ಮೇಲೆ ಸದಾ ಇರುತ್ತೆ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ಈ ತೋರಣ ನಮಗೆ ಪ್ರಯೋಜನ ನೀಡುತ್ತೆ. ಅವುಗಳ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ಳೋಣ. ತೋರಣವು ಸಮೃದ್ಧಿ ಮತ್ತು ಅದೃಷ್ಟದ ಸಂಕೇತವಾಗಿದೆ. ಹೌದು, ನಾವು ಈಗಾಗ್ಲೇ ಇದ್ರ ಬಗ್ಗೆ ಮಾತನಾಡಿದ್ದೇವೆ. ಆದ್ರೆ ಈ ವಿಷಯವನ್ನ ಮತ್ತಷ್ಟು ವಿವರಿಸಿ ಹೇಳೋದಾದ್ರೆ, ಭಾರತೀಯ ಮನೆಗಳಲ್ಲಿ ಹಬ್ಬದ ಸಮಯದಲ್ಲಿ ತೋರಣ ಕಟ್ಟೋದ್ರ ಮುಖ್ಯ ಕಾರಣ ಅಂತಂದ್ರೆ ತೋರಣ ಸಮೃದ್ಧಿ ಮತ್ತು ಅದೃಷ್ಟದ ಸಂಕೇತವಾಗಿದೆ. ವಾಸ್ತು ಪ್ರಕಾರ ನಿಮ್ಮ ಪ್ರವೇಶದ್ವಾರದಲ್ಲಿ ತೋರಣ ನೇತಾಕೋದ್ರಿಂದ ಇದು ಬ್ರಹ್ಮಾಂಡದಿಂದ ಸಕಾರಾತ್ಮಕತೆಯನ್ನ ಆಕರ್ಷಿಸುತ್ತೆ. ಹಬ್ಬ ಹರಿದಿನಗಳ ಸಮಯದಲ್ಲಿ ತೋರಣ ಕಟ್ಟೋದು ಮನೆಗೆ ಅದೃಷ್ಟವನ್ನ ತರುವಂತಹ ಸಂಕೇತವಾಗಿದೆ. ತೋರಣ ಕಟ್ಟೋದ್ರಿಂದ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ ವೃದ್ಧಿಯಾಗತ್ತೆ ಅನ್ನೋ ನಂಬಿಕೆ ಶಾಸ್ತ್ರಗಳಲ್ಲಿವೆ. ಹಾಗಾಗಿಯೇ ಹಿಂದೂ ಹಬ್ಬಗಳಲ್ಲಿ ತೋರಣಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಲಾಗಿದೆ.
ಹಾಗೇನೇ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಇನ್ನು ಈ ತೋರಣವು ಮನೆಗೆ ರಕ್ಷಕರಿದ್ದಂತೆ ಅನ್ನೋದು ನಿಮಗ್ ಗೊತ್ತಿದ್ಯಾ? ಹೌದು, ಮುಂಬಾಗಿಲಿಗೆ ಕಟ್ಟಿದಂತಹ ತೋರಣವು ನಕಾರಾತ್ಮಕ ಶಕ್ತಿ ಮತ್ತು ದುಷ್ಟಶಕ್ತಿಗಳ ವಿರುದ್ಧ ರಕ್ಷಣಾತ್ಮಕ ತಡೆಗೋಡೆಯಾಗಿ ಕಾರ್ಯನಿರ್ವಹಿಸುತ್ತವೆ. ಮನೆಗಳಲ್ಲಿ ಸಾಮಾನ್ಯವಾಗಿ ಮಾವಿನ ಎಲೆಗಳು ಅಥವಾ ಬೇವನ್ನ ಬಳಸಿ ತೋರಣ ಕಟ್ಟೋದಕ್ಕೆ ಹೇಳಲಾಗುತ್ತೆ. ಯಾಕ್ ಗೊತ್ತಾ? ಇವೆರಡೂ ಸಸ್ಯಗಳಲ್ಲಿ ಶುದ್ಧೀಕರಣ ಮಾಡುವ ಶಕ್ತಿ ಇದೆ. ಇವುಗಳು ಮುಖ್ಯದ್ವಾರದಲ್ಲಿದ್ರೆ ಯಾವುದೇ ಕೆಟ್ಟ ಶಕ್ತಿ ಮನೆಯೊಳಗಡೆ ಬರುವಂತಹ ಸಾಧ್ಯತೆಯೇ ಇಲ್ಲ. ಹಬ್ಬಗಳ ಸಮಯದಲ್ಲಂತೂ ಈ ತೋರಣಗಳು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ ಅಂತಾನೆ ಹೇಳ್ಬೋದು. ಅದು ದೀಪಾವಳಿ ಆಗಿರ್ಲಿ, ದಸರಾ ಮತ್ತು ಗಣೇಶ ಚತುರ್ಥಿಯೇ ಆಗಿರ್ಲಿ, ಎಲ್ಲಾ ಹಬ್ಬದ ಸಂದರ್ಭದಲ್ಲಿ ನಾವು ಹೊಸದಾಗಿ ಮಾವಿನ ಎಲೆಗಳಿಂದ ಮುಖ್ಯದ್ವಾರದಲ್ಲಿ ತೋರಣವನ್ನ ಕಟ್ತೇವೆ. ಇದು ಜನರನ್ನ ಸ್ವಾಗತ ಮಾಡುವ ಪದ್ಧತಿಯೂ ಹೌದು. ಜೊತೆಗೆ ಮನೆಯಲ್ಲಿ ಸಂತೋಷ, ಸಮೃದ್ಧಿ ನೆಲೆಯಾಗ್ಲಿ ಅನ್ನೋ ಸೂಚನೆಯೂ ಕೂಡ ಹೌದು. ದ್ವಾರದಲ್ಲಿ ತೋರಣ ಇರೋದು ಶುಭ ಸೂಚನೆಯಾಗಿದ್ದು, ಇದರಿಂದ ದೇವಾನುದೇವತೆಗಳು ಕೂಡ ಸಂತೋಷದಿಂದ ಮನೆಗೆ ಪ್ರವೇಶ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಇನ್ನು ಸಾಮಾನ್ಯವಾಗಿ ನಾವು ತೋರಣವನ್ನ ಪ್ರಕೃತಿಯಲ್ಲಿ ಸಿಗುವ ವಸ್ತುಗಳನ್ನೇ ಬಳಸಿ ಕಟ್ತೇವೆ. ಮಾವಿನ ಎಲೆಗಳು, ಚೆಂಡು ಹೂಗಳು, ಬೇವು ಮುಂತಾದ ನೈಸರ್ಗಿಕ ವಸ್ತುಗಳನ್ನ ಬಳಸಿ ಸುಂದರವಾದ ತೋರಣವನ್ನ ತಯಾರಿಸಲಾಗುತ್ತೆ. ಹಾಗೆಯೇ ಇದು ಪ್ರಕೃತಿ ಜೊತೆಗೆ ಆಳವಾದ ಸಂಪರ್ಕವನ್ನ ಸಾಧಿಸುತ್ತೆ. ಅಷ್ಟೇ ಅಲ್ಲ, ಇದು ಹಿಂದೂ ಹಬ್ಬಗಳು ಪ್ರಕೃತಿ ಜೊತೆಗೆ ಎಷ್ಟೊಂದು ಬೆರೆತಿದೆ ಅನ್ನೋದು ಕೂಡ ಸೂಚಿಸುತ್ತೆ. ತೋರಣಗಳ ಬಗ್ಗೆ ನಿಮಗೆ ಮತ್ತೊಂದು ವಿಷಯ ಹೇಳಬೇಕು. ಅದೇನು ಅಂತಂದ್ರೆ, ಈ ತೋರಣ ನಿಮ್ಮ ಮನೆಗಳಿಗೆ ಸಂತೋಷದ ಜೊತೆಗೆ ನೆಮ್ಮದಿಯನ್ನು ತರುತ್ತೆ, ಜೊತೆಗೆ ಹೊಸದಾದ ಕಂಪನವನ್ನು ಸೃಷ್ಟಿಸುತ್ತೆ. ಬ್ರಹ್ಮಾಂಡದ ಪಾಸಿಟಿವ್ ಎನರ್ಜಿಯನ್ನ ಈ ತೋರಣಗಳು ಸೆಳ್ಕೊಳ್ಳುತ್ತವೆ. ಜೊತೆಗೆ ಮನೆಯೊಳಗಡೆ ಪ್ರವೇಶಿಸುವ ಪ್ರತಿಯೊಬ್ಬರ ಉತ್ಸಾಹವನ್ನ ಹೆಚ್ಚಿಸುತ್ತೆ. ತೋರಣವನ್ನ ಬಾಗಿಲಿಗೆ ಕಟ್ಟುವ ಸರಳ ಕ್ರಿಯೆಯೂ ಕೂಡ ಮನೆ ಮಂದಿಯ ಯೋಗಕ್ಷೇಮ ಮತ್ತು ಸಕಾರಾತ್ಮಕತೆಯ ಪ್ರಜ್ಞೆಯನ್ನ ಜಾಗೃತಗೊಳಿಸುತ್ತೆ. ತೋರಣ ಕಟ್ಟುವುದು ಮನೆಗೆ ಸಂತೋಷ, ಮುಖದಲ್ಲಿ ಸದಾ ನಗುವನ್ನ ಮೂಡಿಸುವಂತಹ ಒಂದು ಸಂಪ್ರದಾಯವಾಗಿದೆ. ಇದಿಷ್ಟು ನೀವು ತೋರಣದ ಬಗ್ಗೆ ತಿಳ್ಕೊಳ್ಬೇಕಾದ ತುಂಬಾನೇ ಮುಖ್ಯವಾದ ವಿಷಯಗಳು. ನಿಮಗಿವಾಗ ಯಾಕೆ ಮನೆಯ ಮುಖ್ಯದ್ವಾರಕ್ಕೆ ತೋರಣವನ್ನ ನೇತಾಕ್ತಾರೆ ಅನ್ನೋದು ಗೊತ್ತಾಗಿದೆ ಅಲ್ವಾ? ಇವಾಗ ದ್ವಾರಕ್ಕೆ ಕಟ್ಟಿದ ತೋರಣವನ್ನ ಯಾವಾಗ ಬಿಸಾಕ್ಬೇಕು ಅನ್ನೋದನ್ನ ತಿಳಿಯೋಣ.
ನಾವು ನಮ್ಮ ಮನೆಯ ಮುಖ್ಯದ್ವಾರಕ್ಕೆ ತೋರಣ ಕಟ್ಟೋದು ಎಷ್ಟು ಮುಖ್ಯವೋ ಅದೇ ರೀತಿ ತೋರಣವನ್ನ ತೆಗೆಯೋದು ಕೂಡ ತುಂಬಾನೇ ಮುಖ್ಯವಾಗಿದೆ. ಅನೇಕ ಜನರು ದ್ವಾರಕ್ಕೆ ಹಾಕಿದಂತಹ ತೋರಣವನ್ನ ದೀರ್ಘಕಾಲದವರೆಗೆ ಹಾಗೆ ನೇತಾಕ್ತಾರೆ. ನೀವು ಹಾಗೆ ಮಾಡ್ತಾ ಇದ್ದೀರಾ? ಇದು ಸರಿಯಲ್ಲ. ಇದನ್ನ ನಾವು ಹೇಳ್ತಾ ಇಲ್ಲ, ವಾಸ್ತುಶಾಸ್ತ್ರ ಹೇಳ್ತಾ ಇದೆ. ಹೌದು, ವಾಸ್ತುಶಾಸ್ತ್ರವು ತೋರಣದ ಎಲೆಗಳು ಒಣಗಿದಾಗ ಅದನ್ನ ತೆಗೆದುಹಾಕ್ಬೇಕು ಅಂತ ಸೂಚಿಸುತ್ತೆ. ನಂತರ ಶುಭ ಸಂದರ್ಭಗಳಲ್ಲಿ ಅಥವಾ ಹಬ್ಬಗಳಂದು ಹೊಸ ತೋರಣವನ್ನ ನೇತಾಕ್ಬೇಕು. ಹಾಗಂತ ತೋರಣ ಒಣಗಿದ ನಂತರ ಅದನ್ನ ಎಂದಿಗೂ ಎಸೆಯುವ ತಪ್ಪನ್ನ ಮಾಡಬೇಡಿ. ಯಾಕಂದ್ರೆ ಎಲ್ಲಂದ್ರಲ್ಲಿ ಒಣಗಿದ ತೋರಣವನ್ನ ಎಸೆಯೋದು ನಕಾರಾತ್ಮಕ ಪರಿಣಾಮಗಳಿಗೆ ಕಾರಣವಾಗಬಹುದು. ಹಾಗಿದ್ರೆ ತೋರಣ ಒಣಗಿದ ಬಳಿಕ ಏನ್ ಮಾಡಬಹುದು ಅನ್ನೋ ಪ್ರಶ್ನೆ ನಿಮಗೆ ಕಾಡದೆ ಬಿಡದು ಅಲ್ವಾ? ಅದಕ್ಕೂ ಉತ್ತರ ಇದೆ. ವೀಕ್ಷಕರೇ, ಮನೆಯ ದ್ವಾರಕ್ಕೆ ಹಾಕಿದ ತೋರಣ ಒಣಗಿದ ನಂತರ ನೀವದನ್ನ ತೆಗೆದು ಪವಿತ್ರ ನದಿಯಲ್ಲಿ ತೇಲಿಬಿಡಬಹುದು. ಒಂದು ವೇಳೆ ಹತ್ತಿರದಲ್ಲಿ ಯಾವುದೇ ನದಿ ಇಲ್ಲದೆ ಇದ್ರೆ ನೀವು ಅದನ್ನ ಮಣ್ಣಿನಲ್ಲಿ ಹೂಳಬಹುದು. ಇದು ನಕಾರಾತ್ಮಕ ಪ್ರಭಾವಗಳಿಂದ ನಿಮ್ಮನ್ನ ರಕ್ಷಿಸೋದಕ್ಕೆ ಸಹಾಯ ಮಾಡುತ್ತೆ. ಆದ್ರೆ ತಪ್ಪಿಯೂ ಡಸ್ಟ್ಬಿನ್ಗಳಲ್ಲಿ, ಕೊಳಚೆ ನೀರು ಹರಿಯುವ ಜಾಗದಲ್ಲಿ ಇವುಗಳನ್ನ ಬಿಸಾಕುವ ತಪ್ಪನ್ನ ಮಾಡಬೇಡಿ. ವೀಕ್ಷಕರೇ, ನೋಡಿದ್ರಲ್ವಾ, ಜೀವನದಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇವೆ ಅಂತಂದಾಗ ಮನೆ ಬಾಗಿಲಿಗೆ ಇದನ್ನ ಕಟ್ಟಿ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.